Namma sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಬೇಕಾದಾಗ್ಲಿ ರೀ, ಇವ್ನು ಕುಡ್ದಿರ್ತಾನೆ. ವಿಧಾನಸೌಧಕ್ಕೆ ಹೋಗ್ಬೇಕಾದ್ರೆ ಮಂತ್ರಿ ಆದ ರಾಜಣ್ಣ ಕುಡ್ದೋಗ್ಯಾರ. ಚೀಟಿ ಕೊಟ್ಟ ಆಯ್ತು, ಯಾರು ಕೊಡದೆ ಚೀಟಿ ಕೊಟ್ರು ಅಂತ ಅನ್ಕೊಳ್ಳಿ, ನನಗೆ ಗೊತ್ತಿಲ್ಲ, ಕೊಟ್ಟಾರೋ ಬಿಟ್ಟಾರೋ ಗೊತ್ತಿಲ್ಲ. ಕುಡಿದು ವಿಧಾನಸೌಧಕ್ಕೆ ಹೋಗ್ಬೇಕು ಅವಕಾಶ ಇದೆಯಾ? ಏನ್ ಬೇಕಾದ್ರೂ ಮಾತಾಡೋದ? ವಿಧಾನಸೌಧಕ್ಕೆ ಒಂದು ಪಾವಿತ್ರ್ಯತೆ ಇದೆ, ದೇವಸ್ಥಾನ ಅಂತ ಭಾವಿಸಿದ್ರು ನಾವು. 5 ಬಾರಿ ನೀವೆಲ್ಲ MLA ಮಾಡಿದ್ರಿ. ನಾನು ನನ್ನ ಜೀವನದಲ್ಲಿ ಈ ರೀತಿ ವಿಧಾನಸೌಧದಲ್ಲಿ ಯಾವುದೇ ಮಂತ್ರಿ ಒಬ್ಬ MLA ಮಾತಾಡಿ ನಾನು ಕೇಳಿಲ್ಲ. ಇಂಥವ್ರು ಮಂತ್ರಿ ಆಗಿರ್ಬೇಕಾ?
ಸರ್, ಆದರೂ ಹಿಂದಿನ ಸರ್ಕಾರಗಳಲ್ಲೂ ಕೂಡ ಸಾಕಷ್ಟು ಈ ಥರದ ಕೇಸ್ಗಳು ಬರ್ತಾ ಇತ್ತು. ಅವರು ಎಲ್ಲ ಸ್ಟೇ ಆರ್ಡರ್, ಸ್ಟೇ ತೊಗೊಂಬರೋದು ಕೋರ್ಟಿಂದ.
ನಾನು ಕೇಸ್ಗಳ ಬಗ್ಗೆ ಮಾತಾಡ್ತಿಲ್ಲ.
ಅಲ್ಲ, ಈ ಥರದೊಂದು.
ಇಷ್ಟು ನೀಚತನ, ಕೆಳಮಟ್ಟದ ರಾಜಕಾರಣ. ಅದು ಮಂತ್ರಿ ಮಾತಾಡಿದ್ ಕೇಳಿದೀರಾ? ಅವರೇ ಹೇಳ್ತಿದ್ದಾರೆ, ಇದು ಯಾರು ಖರ್ಗೆ ಅವರು, ನಮ್ಮ ಪಕ್ಷಕ್ಕೂ ಇದರಿಂದ ನಷ್ಟ, ಸರ್ಕಾರಕ್ಕೂ ನಷ್ಟ. ನಾನು ಹೇಳಿದ್ದೆಲ್ಲ AICC ಅಧ್ಯಕ್ಷರು ಯಾಕೆ ಇಟ್ಕೊಂಡಿದ್ರು ಅವ್ರು ನಿಮ್ಮ ಪಾರ್ಟಿನಲ್ಲಿ? ಯಾಕೆ ಇಟ್ಕೊಂಡ್ರಿ Siddaramaiah ನಿಮ್ಮ ಸಚಿವ ಸಂಪುಟದಲ್ಲಿ? ನನ್ನ ಜೀವನದಲ್ಲಿ ಇಂಥ ಕೇಳಿರಲಿಲ್ಲ. ಕೇಸ್ 100 ಬಿದ್ದಿದ್ದಾವೆ, ಆದ್ರೆ ಇಷ್ಟು ಕೀಳು ಮಟ್ಟದ ಮಾತನ್ನು ನಾನು ಎಂದೆಂದೂ ಕೇಳಿರಲಿಲ್ಲ. ಹನಿ ಟ್ರ್ಯಾಪ್ ಅಂದ್ರೆ ಏನು ಉತ್ತರ ಕೊಡ್ಲಿ? ಪುಣ್ಯಕ್ಕೆ ಯಾರು ಹೆಣ್ಮಕ್ಳು ಕೂತಿರ್ಲಿಲ್ಲ ನಮ್ಮ ಜೊತೆ, ನಾವು ಹರಟೆ ಹೊಡಿತಾ ಕೂತಿರ್ಬೇಕಾದ್ರೆ. ನಾನು ತುಂಬಾ ನೊಂದು ಹೇಳ್ತಾ ಇದ್ದೀನಿ ಮಾತನ್ನು, ತುಂಬಾ ನೊಂದು ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಬೇಕಾದಷ್ಟು ವಿರೋಧ ಪಕ್ಷದಲ್ಲಿ ಇದ್ದು ನಾವು ಕೆಲಸ ಮಾಡಿದೀವಿ, ಆಡಳಿತ ಪಕ್ಷದಲ್ಲೂ ಕೆಲಸ ಮಾಡಿದೀವಿ, ಸರ್ಕಾರದ ಅನೇಕ ವಿಚಾರಗಳನ್ನ ಟೀಕೆ ಮಾಡಿದೀವಿ, ಟೀಕೆ ಮಾಡಿಸ್ಕೊಂಡಿದ್ದೀವಿ. ಅದೇ ಟೀಕೆ ಮಾಡೋದಕ್ಕೆ ಮಾಡಿಸ್ಕೊಳ್ಳೋದಕ್ಕೆ ಪದಗಳಿದೆಯಲ್ಲ, ಒಂದು ಲಿಮಿಟ್ ಇರ್ಬೇಕಲ್ವಾ? 48 ಜನ ಹನಿ ಟ್ರ್ಯಾಪ್ ಆಗಿದೆ ನನ್ನ ಹತ್ರ ಇದೆ, ಕೊಡ ದಾಖಲೆನ, ಕಂಪ್ಲೇಂಟ್ ಕೊಡ. ನೀನು ಅರ್ಧ ಅರ್ಧ ಗಂಟೆ ಮುಖ್ಯಮಂತ್ರಿ ಚರ್ಚೆ ಮಾಡಿ ಬರ್ತೀಯಾ? ಮುಖ್ಯಮಂತ್ರಿ ಮೇಲೆ ಜ್ಞಾನ ಇಲ್ವಾ? ಇಂಥ ಸರ್ಕಾರ ಇರ್ಬೋದು ರಾಜ್ಯದಲ್ಲಿ. ಮತ್ತೆ ಈ ರೀತಿಯ ರಾಜಣ್ಣನಂತ ನೀಚತನವನ್ನ ಪ್ರದರ್ಶನ ಮಾಡಿದಂತ ಕೀಳು ಮಟ್ಟದ ವ್ಯಕ್ತಿಗಳನ್ನ ಇಟ್ಕೊಂಡು ಈ ಸರ್ಕಾರ ರಾಜ್ಯದಲ್ಲಿ ಇರಬಾರ್ದು. ದಯವಿಟ್ಟು ರಾಜ್ಯಪಾಲರು ತಕ್ಷಣ ಈ ಸರ್ಕಾರವನ್ನ ವಜಾಗೊಳಿಸೋದಕ್ಕೋಸ್ಕರ ಕೇಂದ್ರ ಸರ್ಕಾರಕ್ಕೆ ರೆಕಮೆಂಡ್ ಮಾಡಬೇಕು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.